ಬಂಗಾರಪೇಟೆಯ ಭಾರತೀಯ ಸ್ತ್ರೀ ಶಕ್ತಿ ಸಂಘಟನೆಯ ವತಿಯಿಂದ ಹುಣಸನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಂಗಾರಪೇಟೆ ಭಾರತೀಯ ಸ್ತ್ರೀ ಶಕ್ತಿ ಸಂಘಟನೆ ಬಂಗಾರಪೇಟೆ ಅಧ್ಯಕ್ಷರಾದಂತಹ ಹೋರಾಟಗಾರ್ತಿ ಅರ್ಚನಾ ಅವರಿಂದ ಸರಳವಾಗಿ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಗಿತ್ತು. ಮಕ್ಕಳ ದಿನಾಚರಣೆಯ ಅಂಗವಾಗಿ ಮಕ್ಕಳಿಗೆ ಒಂದು ಸಣ್ಣ ಉಡುಗೊರೆಯನ್ನ ನೀಡಿ ಸಿಹಿ ಹಂಚಿ ಹಾಗೂ ಶಾಲೆಯ ಮುಖ್ಯ ಶಿಕ್ಷಕರಾದ ಪ್ರೇಮಲತಾ ಮೇಡಂ ರವರು ಹೋರಾಟಗಾರ್ತಿಯ ಅರ್ಚನಾ ಅವರ ಬಾಲ್ಯ ಪ್ರಾಥಮಿಕ ಹಂತದ ಶಿಕ್ಷಕರಾಗಿದ್ದು ಅವರಿಗೆ ಧನ್ಯವಾದಗಳು ಅರ್ಪಿಸುವ ಮೂಲಕ ಸನ್ಮಾನ ಮಾಡಿ ಗೌರವಿಸಲಾಗಿತ್ತು. ಹಾಗೂ ಭಾರತೀಯ ಸ್ತ್ರೀ ಶಕ್ತಿ ಸಂಘಟನೆಯ ಬಂಗಾರಪೇಟೆ ಶಾಖೆಯ ಅಧ್ಯಕ್ಷರಾದ ಅರ್ಚನರವರು ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಮಾನವೀಯತೆ ಮೌಲ್ಯದ ಬಗ್ಗೆ ಮಾತನಾಡಿದರು. ಬಂಗಾರಪೇಟೆಯ ಗಂಗಮ್ಮನ ಪಾಳ್ಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಎರಡ್ ಸಾವಿರದ ಒಂಬತ್ತರವರೆಗೆ ಪ್ರೇಮಲತಾ ಶಿಕ್ಷಕರು ಸೇವೆ ಸಲ್ಲಿಸುತ್ತಿದ್ದಂತಹ ಸಂದರ್ಭದಲ್ಲಿ ಮಕ್ಕಳ ಶಿಕ್ಷಣ ಮತ್ತು ಶಿಸ್ತಿನ ಗುಣಮಟ್ಟ ಚೆನ್ನಾಗಿ ಇತ್ತು. ಅದೇ ರೀತಿ ಅವರು ಉಳಿದ ಎರಡು ವರ್ಷಗಳ ಸೇವಾವಧಿಯಲ್ಲಿ ಮತ್ತೆ ಬಂಗಾರಪೇಟೆಯ ಗಂಗಮ್ಮನಪಾಳ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಬರಬೇಕೆಂದು ಮನವಿ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಮುಖ್ಯ ಶಿಕ್ಷಕಿ ಪ್ರೇಮಲತಾ ಮೇಡಂ ರವರು ಹೋರಾಟಗಾರ್ತಿಯ ಅರ್ಚನಾ ಅವರ ಹೋರಾಟ ಸಮಾಜ ಸೇವೆಯನ್ನ ಮೆಚ್ಚಿ ಮಾತನಾಡಿ ಹಾಗೂ ಖಂಡಿತ ಅವಕಾಶ ಸಿಕ್ಕರೆ ಗಂಗಮ್ಮನಪಾಳ್ಯದ ಸರ್ಕಾರಿ ಶಾಲೆಗೆ ತಮ್ಮ ಸೇವೆಯನ್ನ ಸಲ್ಲಿಸುವುದಾಗಿ ತಿಳಿಸಿದರು. ಭಾರತೀಯ ಸ್ತ್ರೀಶಕ್ತಿ ಸಂಘಟನೆ ಬಂಗಾರಪೇಟೆ ಶಾಖೆಯ ಅಧ್ಯಕ್ಷರು ಹೋರಾಟಗಾರ್ತಿ ಅರ್ಚನಾ ಲಕ್ಷ್ಮಣ, ಸಮಾತ ಸಮಾಜ ಅಧ್ಯಕ್ಷರು ಅವಲಳ್ಳಿ ಲಕ್ಷ್ಮಣ್, ಬೆಂಗಳೂರು ಆರ್ಟಿಸ್ಟ್ ಅಮರ್ ಹಾಗೂ ಶಾಲೆಯ ಎಲ್ಲಾ ಶಿಕ್ಷಕರು ಹಾಜರಿದ್ದರು. ವರದಿ B M Sakappa, M T V news Kannada, Bangarpet.
ದಿನಾಚರಣೆಯ ಪ್ರಯುಕ್ತ ನಮ್ಮ ಶಾಲೆಗೆ ಭಾರತೀಯ ಸ್ತ್ರೀ ಶಕ್ತಿ ಸಂಘಟನೆ ಬಂಗಾರಪೇಟೆ ಶಾಖೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಅರ್ಚನಾರವರೇ ಹಾಗೂ ಸಮತಾ ಸಮಾಜ ಸಂಘಟನೆಯ ಅಧ್ಯಕ್ಷರು ಬೆಂಗಳೂರು ಆವಳಹಳ್ಳಿ ಶಾಖೆಯ ಅಧ್ಯಕ್ಷರಾದಂತಹ ಶ್ರೀಯುತ ಲಕ್ಷ್ಮಣ್ ರವರೇ.
ಇಲ್ಲ, ಮತ್ತೆ ಎರಡ್ ಮೂರ್ ಮಕ್ಳು ಇಟ್ಕೊಂಡಿರ್ತಾರೆ, ನಿಂತ್ಕೊಂಡು ಕಂಕ್ಳಲ್ಲಿ ಒಂದ್ ಮಗು ಇಟ್ಕೊಂಡಿರುತ್ತೆ, ಕೈಯಲ್ಲಿ ಒಂದ್ ಮಗು ಇಟ್ಕೊಂಡಿರುತ್ತೆ, ಯಾರೋ ನಮ್ಗೇನಾಯ್ತು ಅಂತ ಆ ತರ ಮಾಡಕ್ ಹೋಗ್ಬೇಡಿ. ಬಿಟ್ಕೊಂಡಿದ್ದೀರಾ ಇದುವರೆಗೆ ಯಾರಾದ್ರೂ? ಬಸ್ಸಲ್ಲಿ ಟ್ರೈನಲ್ಲಿ ಬಿಟ್ಕೊಂಡಿದ್ದೀರಾ? ಮತ್ತೆಲ್ಲ ಕಣ್ ಕಾಣಿಸ್ತಾ ಇರೋರ್ಗೆ ಸಹಾಯ ಮಾಡಿ ತುಂಬಾ ವಯಸ್ಸು.
ಮಕ್ಕಳೇ ನಾಳಿನ ಪ್ರಜೆಗಳು. ಯಾವಾಗ ನಮಗಲ್ಲಿ ಒಳ್ಳೆ ವಿದ್ಯೆ ಇರುತ್ತೋ, ಒಳ್ಳೆ ವ್ಯಕ್ತಿತ್ವ ಇರುತ್ತೋ, ಯಾವಾಗ ನಮ್ಮ ದೇಶನೂ ಹೆಮ್ಮೆ ಪಡುವಂಥ ದೇಶ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟ ಇಷ್ಟಪಡ್ತೀನಿ. ಹಾಗೂ ಇವತ್ತು ಒಂದು ಏನು ನಿಮಗೆ ಸಿಹಿಯೊಂದಿಗೆ ಒಂದು ಸಣ್ಣ ಗಿಫ್ಟು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ಶಾಲಾ ಸಿಬ್ಬಂದಿಯವರು ನಿಮಗೆ ಆಭಾರಿಯಾಗಿರ್ತೀವಿ ಅಂತ ಹೇಳ್ತಾ, ಅದಲ್ಲದೆ ತಮ್ಮ ಒಂದು ದೂರವಾಣಿ ಸಂಖ್ಯೆಯನ್ನು ಕೊಟ್ಟು ನಿಮಗೆ ಯಾವುದೇ ಯಾವುದೇ ಸಮಯದಲ್ಲಿ ತೊಂದರೆ ಆದ್ರೇನೂ ನನಗೆ ನನಗೆ ಒಂದು ಕರೆ ಮಾಡಿ, ನಾನು ಸದಾ ನಿಮ್ಮ ಬೆನ್ನಿಂದೆ ಇರ್ತೀನಿ ಅಂತ ಹೇಳಿರುವಂಥ ಅರ್ಚನಾರವ್ರಿಗೆ ನಮ್ಮ ಶಾಲಾ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಸಹ ಅರ್ಪಿಸ್ತಾ ಇದ್ದೀನಿ. ದೇವರು ಅವ್ರಿಗೆ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನ ಕೊಟ್ಟು ಬಹಳ ಇನ್ನಷ್ಟು ಧೈರ್ಯವನ್ನ ಕೊಡ್ಲಿ ಅಂತ ಹೇಳ್ತಾ ಅವರು.
ವೇದಿಕೆ ಮೇಲೆ ಕುಳಿತಿರುವಂತಹ ನಮ್ಮ ಶಿಕ್ಷಕರು, ನನ್ನ ಬ ಪ್ರಾಥಮಿಕ ಹಂತದ ಶಿಕ್ಷಕರಾದ ಪ್ರೇಮಲತಾ ಮೇಡಮ್ ಅವ್ರಿಗೆ ನನಗೆ ಈ ಶಾಲೆಯಲ್ಲಿ ಈ ದಿನ ಕಾರ್ಯಕ್ರಮವನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಕೊಟ್ಟಿದ್ದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಮಾದರಿ ಶಿಕ್ಷಕ, ಸರ್ಕಾರಿ ಮಾದರಿ ಶಾಲೆ, ಮಾದರಿ ಶಿಕ್ಷಕರು, ಮಾದರಿ ಶಿಕ್ಷಣ. ನಿಜವಾಗ್ಲೂ ಇವತ್ತಿನ ದಿವಸ ಬಂಗಾರಪೇಟೆಯಲ್ಲಿ ಯಾವ ಒಂದು ಸರ್ಕಾರಿ ಶಾಲೆಯಲ್ಲೂ ನಾನು ಇಷ್ಟೊಂದು ಶಿಸ್ತು, ಇಷ್ಟೊಂದು ಒಳ್ಳೆ ಮಕ್ಕಳು, ಇಷ್ಟೊಂದು ಒಳ್ಳೆ ವಾತಾವರಣ ನಾನು ಎಲ್ಲೂ ನೋಡಿಲ್ಲ. ನಾನು ಫೇಸ್ಬುಕ್ಕಲ್ಲಿ ಆಗಾಗ ಮೇಡಮ್ ಇಟ್ಕೊಂಡು ದೈನಂದಿನ ಕಾರ್ಯಕ್ರಮಗಳು ಏನೇನು ಮಾಡ್ತಾ ಇರ್ತಾರೋ ಅದನ್ನೆಲ್ಲ ಬಂದು ವಾಟ್ಸಪ್ಪಲ್ಲಿ ಅಪ್ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಅದು ನೋಡಿ ನನಗೆ ತುಂಬ ಖುಷಿ ಆಯಿತು. ಪ್ರೇಮಲತಾ ಮೇಡಮ್ ಅವರು ಎಲ್ಲಿ ಇರ್ತಾರೋ ಅಲ್ಲಿ ಶಿಕ್ಷಣ ಶಿಸ್ತು ಇದ್ದೇ ಇರುತ್ತೆ ಅನ್ನೋದಕ್ಕೆ ಇದು ಇನ್ನು ಮತ್ತೆ ಇನ್ನೊಂದ್ಸತಿ ಉದಾಹರಣೆ. ಎರಡು ಸಾವಿರದ ಎಷ್ಟನೇ ಇಯರಲ್ಲಿ ಮ್ಯಾಮ್ ನೀವು ಅಲ್ಲಿ ಬಂದಿದ್ದು?
ನೈನ್ಟೀನ್ ನೈಂಟಿ ಟೂ ಇಂದ ಟೂ ತೌಸಂಡ್ ನೈನ್.
ನೈನ್ಟೀನ್ ನೈಂಟಿ ಟೂನಿಂದ ಟೂ ತೌಸಂಡ್ ನೈನ್ವರೆಗೂ ಬಂಗಾರಪೇಟೆಯ ಗಂಗಮ್ಮನಪಾಳ್ಯ ಪ್ರಾಥಮಿಕ ಶಾಲೆಯಲ್ಲಿ ಅವರು ಏನು ಅವ್ರ ಸೇವೆಯನ್ನು ಸಲ್ಲಿಸಿದ್ರು. ಆವಾಗಿನ ಇದ್ದಂತಹ ಸ್ಥಿತಿಗತಿನೇ ಬೇರೆ ಆ ಶಾಲೆಯಲ್ಲಿ. ಇವಾಗೂ ನಾನು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಇವಾಗಿರುವಂತಹ ಸ್ಥಿತಿಗತಿನೇ ಬೇರೆ. ಅವ್ರು ಬರಬೇಕು ಅಂತ ನಾನು ತುಂಬ ಇಚ್ಛೆ ಪಟ್ಟೆ. ಮತ್ತೆ ಇನ್ನೂ ಒಂದು ಎರಡೂವರೆ ವರ್ಷಗಳ ಕಾಲ ಏನೋ ಅವ್ರ ಸೇವಾವಧಿ ಇದೆ, ಆ ಬಾಕಿ ಎರಡೂವರೆ ವರ್ಷ ಸೇವಾವಧಿ ಕಾಲದಲ್ಲಿ ಬರಬೇಕು. ಮತ್ತೆ ಗಂಗಮ್ಮನಪಾಳ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಯನ್ನ.